ಬದುಕು ಬೇವು ಬೆಲ್ಲದಂತೆ, ಸುಖವೂ ಇರುತ್ತದೆ ದುಃಖವೂ ಇರುತ್ತದೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಜೀವನ ನಡೆಸಬೇಕು. ಈ ಯುಗಾದಿ ನಿಮ್ಮೆಲ್ಲರ ಜೀವನದ ಕಹಿ ದೂರ ಮಾಡಲಿ, ಸಿಹಿ ಹೆಚ್ಚಿಸಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ ರೀ. Appajji Aduge Mane ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ಒಂದು ರೆಸಿಪಿ ನಿಮಗೆ ನೋಡಿದ ತಕ್ಷಣ ಗೊತ್ತಾಗಿರ್ತೈತ್ರಿ. ಇವತ್ತು ಯುಗಾದಿ ಸ್ಪೆಷಲ್ ಬೇವು ರೆಸಿಪಿ ಮಾಡತ್ತೇನೆ ರೀ. ಯುಗಾದಿ ಹಬ್ಬ ಅಂತಂದ್ರೆ ಎಲ್ಲರಿಗೂ ಹೊಸ ವರ್ಷದ ಒಂದು ಸಂಭ್ರಮ ಇರುತ್ತೆ. ಯಾಕಂದ್ರೆ ನಮ್ಮ ಸಂಸ್ಕೃತಿಯ ಪ್ರಕಾರ ಯುಗಾದಿನ ನಮಗೆ ಹೊಸ ವರ್ಷ, ಕ್ಯಾಲೆಂಡರ್ ಲೆಕ್ಕ ಹಾಕಿದ್ರೆ ನಮಗೆ ಜನವರಿ ಹೊಸ ವರ್ಷ. ಆದ್ರೆ ನಮ್ಮ ಸಂಸ್ಕೃತಿಯ ಪ್ರಕಾರ ಹೇಳ್ಬೇಕಂತಂದ್ರೆ ಯುಗಾದಿನ ನಾವು ಹೊಸ ವರ್ಷ ಅಂತ ಹೇಳಿ ಆಚರಿಸ್ತೀವಿ. ಹಾಗಾಗಿ ಯುಗಾದಿ ಸ್ಪೆಷಲ್ಲು ಬೇವು ರೆಸಿಪಿನ ಇವತ್ತು ನಮ್ಮ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ. ಅದಕ್ಕೆ ಹಾಗಿದ್ರೆ ಏನೇನೆಲ್ಲ ಪದಾರ್ಥಗಳು ಬೇಕು, ಮಾಡೋದು ಹೆಂಗೆ ನೋಡ್ಕೊಂಬಿಡ್ರಿ. ಒಬ್ಬೊಬ್ಬರು ಒಂದೊಂದು ವಿಧಾನದೊಳಗೆ ಮಾಡ್ತಾರೆ. ನಾನು ಯಾವ ವಿಧಾನದಾಗ ಮಾಡ್ತೀನಿ ಅದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೀನಿ. ಒಂದು ವೇಳೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಾಗಿದ್ರೆ ಇದಕ್ಕೇನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಬೌಲಷ್ಟು ಪುಟಾಣಿ ತೊಗೊಂಡೇನ್ರಿ. ಇದನ್ನು ಹುರ್ಗಡ್ಲೆ ಅಂತಲೂ ಕೂಡ ಕರೀತಾರೆ, ನಮ್ಮ ಕಡೆ ಪುಟಾಣಿ ಅಂತೀವಿ. ಹಂಗೆ ಇದ ಬೌಲ್ ಅಳ್ತಿ ಏನು ನಾ ಕಾಫಿ ಕಲರ್ ಬೆಲ್ಲ ಹಾಕಿಟ್ಟನಲ್ಲ ಬೌಲ್, ಆ ಬೌಲಿಂದ ಪುಟಾಣಿ ಒಂದೂವರೆ ಬೌಲ್ ಐತ್ರಿ. ಹಾಗಾಗಿ ಬೆಲ್ಲ ಒಂದು ಬೌಲ್ ತೊಗೊಂಡೇನ್ರಿ. ನಮ್ಮ ಮನೆಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡ್ತಾರೆ, ಬಟ್ ಆ ಕರೆಕ್ಟಾಗಿನ ಮೆಜರ್ಮೆಂಟ್ ಇರ್ತೈತ್ರಿ. ಒಂದು ಸರಿ ಟ್ರೈ ಮಾಡಿ ನೋಡ್ರಿ. ಹಂಗೆ ಸ್ವಲ್ಪ ಏಲಕ್ಕಿ, ಶುಂಠಿ ಪುಡಿ, ಬೇವಿನ ಹೂ ಬೇಕೇ ಬೇಕ್ರಿ. ನಾವು ಬೇವು ಬೆಲ್ಲ ಮಾಡ್ತೀವಿ ಈ ಯುಗಾದಿ ಹಬ್ಬಕ್ಕೆ. ಬೇವು ಭಾಳ ಶ್ರೇಷ್ಠ. ಬೇವಿನ ಹೂ ತೊಗೊಂಡೇನ್ರಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಒಂದು ಸ್ವಲ್ಪ ಜಾಕಾಯಿ ಪುಡಿ ಮತ್ತು ಒಣಕೊಬ್ಬರಿನೂ ಕೂಡ ತುರಿದು ಇಟ್ಕೊಂಡೇನ್ರಿ. ಇಷ್ಟ ಐಟಮ್ಸ್ ರೀ, ಜಾಸ್ತಿ ಏನಿರಂಗಿಲ್ಲ. ಮೊದಲಿಗೆ ಪುಟಾಣಿನ ಗ್ರೈಂಡ್ ಮಾಡ್ಕೊಂಬಿಡಣ್ರಿ. ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೀಟಾಗಿ ಪೌಡ್ರ್ ಆಗಂಗೆ ನೈಸ್ ಪೌಡ್ರ್ ಆಗ್ಬೇಕ್ರಿ. ಅಲ್ಲಿ ತನಕ ಇದನ್ನು ಪುಡಿ ಮಾಡ್ಕೊಂಬಿಡಣ್ರಿ. ಪುಡಿ ಮಾಡಿರೋ ಅಂಥದ್ದನ್ನು ಒಂದ್ಸಾರಿ ಜರಡಿ ಹಿಡ್ಕೊಂಬಿಡಣ್ರಿ. ಯಾಕಂತಂದ್ರೆ ನಾವು ಎಷ್ಟೋ ನೈಸ್ ಮಾಡಿರ್ತೀವಿ ಅಂತಂದ್ರೆ ಅದರ ಮೇಲ್ಗಡಿದು ತದಿದು ಒಂದು ಚೂರು ಚೂರು ಆದರೂ ನಮಗೆ ಸಿಗ್ತತ್ರಿ. ಹಾಗಾಗಿ ಅದನ್ನು ನೈಸಾಗಿ ಜರಡಿ ಹಿಡ್ಕೊಂಬಿಡಣ್ರಿ. ನಿಮ್ಗೆ ಇಷ್ಟ ಜರಡಿ ಹಿಡಿಯೋಕೆ ಇಷ್ಟ ಇಲ್ಲ ಅನ್ನಂಗಿದ್ರೆ ನೀವು ಬೇಕಿದ್ರೆ ಹಂಗನೂ ಹಾಕ್ಬೋದು ರೀ. ಆದ್ರೆ ಜರಡಿ ಹಿಡಿದ್ರೆ ಅದ್ರದ್ದು ಸಣ್ಣ ಸಣ್ಣದು ತದಿ ಅಂತದ್ದು ಏನಿರ್ತೈತಿ ಅದು ಹೋಗ್ಬಿಡ್ತೈತ್ರಿ. ನೀವೀಗೇನು ನೋಡಿದ್ರಿ ಆ ತದಿನ ನಾನು ತೆಗೆದು ಬಿಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಬೌಲ್ ಬೆಲ್ಲ ಏನು ತೊಗೊಂಡಿದ್ದೆ ಆ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ ರೀ. ಅದನ್ನು ಹಂಗೆ ಗ್ರೈಂಡ್ ಮಾಡಿದ್ರೆ ಮಿಕ್ಸರ್ ಗಡ್ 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 ಅಂತ ಹೇಳಿ ಸೌಂಡ್ ಬರ್ತೈತಿ. ಅದಕ್ಕೆ ನಾನು ಸ್ವಲ್ಪ ಪುಟಾಣಿ ಹಿಟ್ಟನ್ನ ಆ್ಯಡ್ ಮಾಡಿ ಇದನ್ನು ಕೂಡ ಅಷ್ಟೇ ರೀ ನೈಸಾಗಿ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಒಂದ್ಸರಿ ಜರಡಿ ಹಿಡಿದು ಬಿಡ್ತೇನೆ ರೀ. ಜರಡಿ ಹಿಡಿದಾಗ ಇದ್ರ ಮೇಲ್ಗಡೆ ಕಣ್ಣು ಕಣ್ಣೆ ಬರ್ತೈತೆ ರೀ. ಅಂದ್ರೆ ಬೆಲ್ಲ ಪುಟಾಣಿ ಜೋಡಿ ಸೇರಿದಾಗ ಅಲ್ಲಲ್ಲೇ ಒಂದೊಂದು ಸತ್ತಲ್ಲೇ ಒಂಥರ ಗಟ್ ಕಣ್ಣಿ ಕಣ್ಣಿ ಥರ ಬಂದಿರ್ತೈತಿ. ಅದನ್ನು ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಂಡ್ರೆ ಪೌಡ್ರ್ ರೆಡಿ ಆಕತಿ. ನಾನೀಗ ಅದಿಷ್ಟನ್ನು ಹಾಕಿ ರೆಡಿ ಮಾಡ್ಕೊಂಡ್ರಿ. ಎರಡೆರಡು ಸರಿ ಮಿಕ್ಸಿ ಮಾಡ್ಕೊಂಡೆ ನಾನು. ಜರಡಿ ಹಿಡಿದು ಆಮೇಲೆ ಇನ್ನೊಂದು ಸರಿ ಬೆಲ್ಲ ಮತ್ತು ಪುಟಾಣಿನ ಇನ್ನೊಂದು ಸ್ವಲ್ಪ ಪುಟಾಣಿ ಹಿಟ್ಟು ಆ್ಯಡ್ ಮಾಡಿ ಮಿಕ್ಸಿ ಮಾಡ್ಕೊಂಡೆ. ಆಮೇಲೆ ನಾವು ಡ್ರೈ ಫ್ರೂಟ್ಸ್ನ ಏನು ತೊಗೊಂಡಿದ್ವಿ ನೋಡ್ರಿ, ಅದಷ್ಟು ಹಾಕ್ಬಿಡಣ್ರಿ. ನಿಮಗೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಬೇಕಂದ್ರೆ ಹಾಕ್ಬೋದು ರೀ. ಪಿಸ್ತಾ ಅದು ಹಾಕಂಗಿದ್ರೆ ಹಾಕ್ಬೋದು ರೀ. ನಾನಿಲ್ಲಿ ಸಿಂಪಲ್ಲಾಗಿ ಇಷ್ಟನ್ನು ಡ್ರೈ ಫ್ರೂಟ್ಸ್ ಹಾಕೀನಿ. ಹಂಗೆ ನಾನು ಬೇವಿನ ಹೂವು ಏನು ತೊಗೊಂಡಿದ್ದೆ, ಬೇವಿನ ಹೂನು ಹಾಕಿ ಒಣ ಕೊಬ್ಬರಿನೂ ಹಾಕಿ ನೀಟಾಗಿ ಒಂದ್ಸಾರಿ ಮಿಕ್ಸ್ ಮಾಡಿದೆ ಅಂತಂದ್ರೆ ಯುಗಾದಿ ಸ್ಪೆಷಲ್ ಬೇವು ರೆಡಿ ಆತ್ರಿ. ಬೇವು ಬೆಲ್ಲ ಹಂಚೋಣ, ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಿಂದ ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡೋಣ ಅಂಥೇಳಿ ಎಲ್ಲರ ಹತ್ರನೂ ಕೇಳ್ಕೊಳತ್ತೇನೆ ರೀ. ಹಂಗೆ ನೆಕ್ಸ್ಟ್ ವಿಡಿಯೋದಾಗ ನಾನು ಯುಗಾದಿ ಸ್ಪೆಷಲ್ ಒಬ್ಬಟ್ಟು ರೆಸಿಪಿನೂ ನಿಮ್ಮ ಜೋಡಿ ಶೇರ್ ಮಾಡ್ಕೊಂತೇನೆ ರೀ. ಒಬ್ಬಟ್ಟನ್ನ ಹೆಂಗೆ ಸಾಫ್ಟಾಗಿ ಮಾಡೋದು ಅಂಥೇಳಿ ಮುಂದಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊಂತೇನೆ ರೀ. ಈಗ ನಾನು ರೆಡಿ ಮಾಡಿರೋಂಥ ಬೇವನ್ನ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ರೀ. ನಾವು ಪ್ರತಿ ಯುಗಾದಿಗೆ ಬೇವು ಜೊತೆಗೆ ಶಾವಿಗೆನೂ ಕೂಡ ಮಾಡ್ತೇವೆ ರೀ. ಒಂದೊಂದು ಕಡೆಗೆ ಒಂದೊಂದು ರೀತಿ ಹಬ್ಬಗಳನ್ನ ಆಚರಿಸ್ತಾರೆ ರೀ. ಆದ್ರೆ ನಮ್ಮ ಕಡೆಗೆ ಪ್ರತಿ ವರ್ಷ ಯುಗಾದಿ ದಿನ ತಲೆ ಸ್ನಾನ ಏನು ಮಾಡ್ತೀವಿ, ಯುಗಾದಿ ಅಮಾವಾಸ್ಯೆ ಆದ್ಮೇಲೆ ತಲೆ ಸ್ನಾನ ಏನು ಮಾಡ್ಕೊಂತೀವಿ, ಅವತ್ತಿನ ದಿನ ನಾವು ಕರ್ದಡ್ಗೆ ಏನೂ ಮಾಡಂಗಿಲ್ಲ ರೀ. ಬರೀ ಬೇವು ಶಾವಿಗೆ ಇರ್ತೈತಿ, ಅದ್ರ ಜೊತೆಗೆ ಹಸಿ ಮಜ್ಜಿಗೆ ಸಾಂಬಾರು ಅಂತ ಹೇಳಿ ಮಾಡ್ತೇವೆ. ಅದನ್ನ ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡೇನಿ ರೀ. ವಿಡಿಯೋದ ಲಿಂಕನ್ನು ಬೇಕಂತಂದ್ರೆ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ರೀ, ಒಂದ್ಸಾರಿ ಚೆಕ್ ಮಾಡ್ಕೊಳ್ರಿ. ನಾವು ಇಷ್ಟನ ಮಾಡೋದು. ನೆಕ್ಸ್ಟ್ ಡೇ ಚಂದ್ರಮಾನ ಯುಗಾದಿ ಅಂತ ಏನಿರ್ತೈತಿ, ಅವತ್ತಿನ ದಿನ ಒಬ್ಬಟ್ಟು ಮಾಡಿ ಚಂದ್ರ ಕಾಣಿಸ್ತಾನಲ್ಲ, ಅವತ್ತು ಚಂದ್ರನಿಗೆ ವಿಶೇಷವಾದ ಪೂಜೆ ಮಾಡಿ ಆಚರಿಸ್ತೇವೆ ರೀ. ನೀವು ಹೆಂಗೆ ಈ ಹಬ್ಬನ ಆಚರಿಸ್ತೀರಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮಗೂ ಕೂಡ ಗೊತ್ತಾಗಲಿ ಬೇರೆ ಬೇರೆ ಕಡೆ ಹಬ್ಬಗಳನ್ನ ಹೆಂಗೆ ಹೆಂಗೆ ಆಚರಿಸ್ತಾರ ಅಂಥೇಳಿ. ಹಂಗೆ ಈ ರೆಸಿಪಿ ಜೋಡಿ ಇವತ್ತಿನ ವೀಡಿಯೋನ ಎಂಡ್ ಮಾಡಾತೇನೆ ರೀ. ಖಂಡಿತ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ ರೀ. ಸಿಗೋಣ್ರಿ ಇಂಥದ್ದು ಇನ್ನೊಂದು ರೆಸಿಪಿ ಜೋಡಿ. ಧನ್ಯವಾದಗಳು.